ವ್ಯಾಸ ಮಹರ್ಷಿ ಮಹಾಭಾರತವನ್ನ ಬರೆಯುವ ಕಾರ್ಯದಲ್ಲಿ ಶ್ರೀ ಗಣೇಶನ ಸಹಾಯ ಪಡೆದದ್ದು ಹಿಂದೂ ಪುರಾಣಗಳಲ್ಲಿ ಒಂದು ಪ್ರಸಿದ್ಧ ಕಥೆಯಾಗಿದೆ. ಇದರ ಪ್ರಸಂಗವನ್ನ ಹೇಳ್ತಾ ಹೋಗ್ತೀವಿ ನೋಡಿ. ವ್ಯಾಸ ಮಹರ್ಷಿಗೆ ಮಹಾಭಾರತವನ್ನು ಬರೆದಿಡಲು ಸಾಧ್ಯವಾಗುತ್ತಿಲ್ಲ ಎಂದು ಭಾಸವಾದಾಗ ಅವರು ಶ್ರೀ ಗಣೇಶನ ಹತ್ತಿರ ಹೋಗಿ ಸಹಾಯ ಕೋರಿದ್ರು. ಆಗ ಗಣೇಶನು ಒಂದು ಷರತ್ತನ್ನ ಇಡ್ತಾನೆ. ನಾನು ಬರೆಯುತ್ತೇನೆ, ಆದರೆ ನೀವು ಒಂದು ಕ್ಷಣವೂ ನಿಲ್ಲದೆ ಹೇಳಬೇಕು. ನೀವು ಹೇಳುವುದನ್ನ ನಿಲ್ಲಿಸಿದರೆ ನಾನು ಬರೆಯುವುದನ್ನ ನಿಲ್ಲಿಸುತ್ತೇನೆ ಎನ್ನುತ್ತಾರೆ. ಇದಕ್ಕೆ ವ್ಯಾಸ ಮಹರ್ಷಿಯು ಒಂದು ಬುದ್ಧಿವಂತಿಕೆಯಿಂದ ಗಣೇಶನಿಗೆ ಒಂದು ಮಾತನ್ನು ಹೇಳುತ್ತಾರೆ. ನೀವು ಬರೆದರೆ ಬರೆಯಿರಿ, ಅದಕ್ಕೆ ನೀವು ಪ್ರತಿಯೊಂದು ಶ್ಲೋಕದ ಅರ್ಥವನ್ನ ಸಂಪೂರ್ಣವಾಗಿ ಗ್ರಹಿಸಿದ ಮೇಲೆ ಮಾತ್ರ ಬರೆಯಬೇಕು ಎನ್ನುತ್ತಾರೆ. ಈ ರೀತಿ ಗಣೇಶನು ಶ್ಲೋಕದ ಅರ್ಥ ತಿಳಿದುಕೊಳ್ಳುವ ಸಮಯದಲ್ಲಿ ವ್ಯಾಸರು ಮುಂದಿನ ಶ್ಲೋಕವನ್ನ ಸಿದ್ಧಪಡಿಸಿಕೊಳ್ಳುತ್ತಿದ್ದರು. ಈ ಮೂಲಕ ಮಹಾಭಾರತದ ಈ ಮಹಾಕಾವ್ಯವನ್ನ ವ್ಯಾಸ ಮಹರ್ಷಿಯು ಹೇಳಿ ಶ್ರೀ ಗಣೇಶನು ಬರೆದು ಮುಗಿಸಿದರು ಎಂಬ ನಂಬಿಕೆ ಇದೆ. ಈ ಕಥೆಯು ಶಾಸ್ತ್ರೀಯ ಸಾಹಿತ್ಯದಲ್ಲಿ ಪವಿತ್ರ ಗ್ರಂಥದ ಆರಂಭದಲ್ಲಿ ದೇವರ ಕೃಪೆಯ ಅಗತ್ಯವಿದೆ ಎಂಬ ಸಂದೇಶವನ್ನ ಇಲ್ಲಿ ಸಾರುತ್ತದೆ.